ಕೇಳಿದ್ದೀರಾ, ಅದನ್ನು ಸ್ವಲ್ಪ ನಾವು ಗಮನ ಹರಿಸಿದ್ರೆ, ನಾವು ಇವ್ರ ಹತ್ರ ಎಲ್ಲ ಕೇಳ್ತಾ ಇರ್ತೀವಿ ಯಾವಾಗಲೂ.
ಇಲ್ಲ, ನೀವು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿ. ಗಣೇಶ.
ಹಾಕೊಳ್ಳಿ, ಸೌಂಡ್ ಕಮ್ಮಿ ಮಾಡ್ಕೊಂಡು ಹಾಕೊಳ್ಳಿ, ನಮಗೇನು ಅಬ್ಜೆಕ್ಷನ್ ಏನಿಲ್ಲ.
ರೈಟ್.
ಹೌದು, ಇಷ್ಟು ಹೇಳಿ ನಾನು ಮಾತಾಡಿದ್ದು ಸರಿ ಇದೆ ಅಂದ್ಕೊಂಡು ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಧಿಕಾರಿಗಳಿಗೆ ನಮಸ್ಕಾರ ಸಲ್ಲಿಸ್ತಾ ಮತ್ತು ಇಲ್ಲಿ ಸೇರಿರುವ ಎಲ್ಲ ನಮ್ಮ ತುಮಕೂರಿನ ಬಾಂಧವರಿಗೆ ಫಸ್ಟ್ ಆಫ್ ಆಲ್ ಗಣೇಶನ ಹಬ್ಬದ ಶುಭಾಶಯ ಸಲ್ಲಿಸ್ತಾ ಮತ್ತು ನಮ್ಮ Eid Milad ಬರ್ತಾ ಇದೆ, ಅದು ಹಬ್ಬದ ಶುಭಾಶಯ ಸಲ್ಲಿಸ್ತಾ ಈ ವೇದಿಕೆಯಲ್ಲಿ ಸಮಾರಂಭದಲ್ಲಿ ಮಾತಾಡೋಕೆ ನಮಗೆ ಅವಕಾಶ ಕೊಟ್ಟಿದ್ದ ಎಲ್ಲ ಅಧಿಕಾರಿಗಳಿಗೆ ವಂದನೆ ಸಲ್ಲಿಸ್ತಾ Eid Milad ಹಬ್ಬದ ಪರವಾಗಿ ಗಣೇಶನ ಹಬ್ಬ ಎಲ್ಲರಿಗೂ ಒಂಥರ ಸಂತೋಷದ ಸುದ್ದಿ ಇದ್ದಂಗೆ ಸಂತೋಷ. ಯಾಕಂದ್ರೆ ಗಣೇಶನ ಹಬ್ಬದಲ್ಲಿ ಎಲ್ಲ ಜನಾಂಗರು ಭಾಗವಹಿಸಿದ್ರೆ ಏನಾಗ್ತದೆ ಅಂದ್ರೆ ಒಂಥರ ಬಾಂಧವ್ಯ ಇರುತ್ತೆ. ತಾವು ನಮ್ಮಲ್ಲಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಒಂದ್ಸತಿ ನಮ್ಗೆ ಹೇಳಿದ್ರು, ನಮ್ಮ ಗೋರಿ ಮುಂದೆ ಗುಂಡಿ ಗಣೇಶ ಕೂರಿಸ್ತಾರೆ, ಇಲ್ಲಿ ಕುಂತಿದ್ದಾರೆ ಅಧಿಕಾರಿಗಳು, ನಮ್ಗೆ ಹೇಳಿದ್ರು ಅದನ್ನ ನೀವು ಗೌರವಿಸಿ ಅಂತ. ನಾವು ನಮ್ಮ ಆತ್ಮ ಪರವಾಗಿ ಆ ಗಣೇಶನ ನಾವು ಗೌರವಿಸಿದ್ವಿ, ಇವತ್ತಿಗೆ ಎಲ್ಲ ಮುಂದೆ ಇದ್ದಾರೆ. ಅದು ಯಾತಕ್ಕೋಸ್ಕರ ನಾವು ಮಾಡಿದ್ವಿ ಅಂದ್ರೆ, ಮೊದಲನೇ ಸತಿ ನಮ್ಮ ಊರಲ್ಲಿ ಶಾಂತಿ ಇರಲಿ, ಎಲ್ಲ ಅಣ್ತಂದಿರೋ ಬಾಳಲಿ, ನೆಮ್ಮದಿಯಾಗಿರಲಿ. ಯಾಕಂದ್ರೆ ತಾವು ಅಧಿಕಾರಿಗಳು ಒಂದೊಂದು ಮಾತಾಡಿದಿರ, ಮನುಷ್ಯ ಹೆಂಗ್ ಬಾಳ್ಬೇಕು ಹೆಂಗ್ ಬದುಕಬೇಕು ಅನ್ನೋದು ಅರ್ಥನ ನೀವು ತೋರಿಸ್ಕೊಟ್ಟಿದ್ದೀರ. ನಮ್ಮ ಅಡಿಷನಲ್ DC sir ಹೇಳಿದ್ರು, ಮಣ್ಣಿಂದ ಹುಟ್ತೀವಿ ಮಣ್ಣಲ್ಲೇ ಸಾಯ್ತೀವಿ ಅಂತ. ಅಷ್ಟು ಅರ್ಥ ಮಾಡ್ಕೊಂಡ್ರೆ ಮನುಷ್ಯ ಒಬ್ಬನ ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ, ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ. ತಾನಾಗಿ ತಾನು ಬದುಕಿ ಒಬ್ಬರ ಕಷ್ಟನ ಅನುಭವಿಸ್ಕೊಂಡು ಜೀವನ ಮಾಡ್ಕೊಂತಾನೆ ವಿನಃ ಕಷ್ಟ ಕೊಡೋಕಂತೂ ಹೋಗಲ್ಲ. ಈ ಹಬ್ಬ ನೀವು ಗಣೇಶ ಹಬ್ಬ ಬಹಳ ಸಂತೋಷದಿಂದ ಆಚರಿಸ್ರಿ. ನಮ್ಮ ಸಮಾಜದ ಪರವಾಗಿ, ನಮ್ಮ ಮುಸ್ಲಿಂ ಬಾಂಧವರ ಪರವಾಗಿ ನಾವು ಕೃತಜ್ಞತೆ ಸಲ್ಲಿಸ್ತಾ ಸಂತೋಷದಿಂದ ನೀವು ಒಳ್ಳೆ ಚೆನ್ನಾಗಿ ಆಚರಿಸ್ರಿ ಅಂತ ಭಾವಿಸ್ತಾ ಇದ್ದೀವಿ. Circle, Eidgah Mohalla circle, Police colony, Hegde colony, labour colony ತಿರುಗಿಕೊಂಡು ಅಲ್ಲಿ ಅಲ್ಲಿ ಹೋಗ್ತಾ ಹೋಗ್ತಾ ಜನ ಸೇರಿ ಯಾರಿಗೂ ಒಂದು ಪೈಸದ್ದು ಅಧಿಕಾರಿಗಳು ಇದ್ದಾರೆ ಈ ಹಬ್ಬದಲ್ಲಿ ಭಾಗಿಯಾಗಿರೋರು, ಒಬ್ಬರಿಗೂ ಒಂದು ಪೈಸದ್ದು ಏನು ತೊಂದರೆ ಆಗಲ್ಲ. ಈ ಹಬ್ಬ ನಮ್ಗೆ ತಾವು ಗಣೇಶ ಏನ್ ಗಣಪತಿ ದೇವರಿದೆ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಆ ದೇವರಿಂದ ಸಿಕ್ಕಿದೆ. ಅದೇ ತರ ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಾಹೇಬರು ಇಡೀ ಪ್ರಪಂಚಕ್ಕೆ ರಬ್ಬುಲ್ ಆಲಮೀನ್ ಅಂತ ಹೇಳ್ತಾರೆ.
ನಮ್ಮ ಪೈಗಂಬರ್ ಸಾರು ಒಂದು ಜಾತಿಗೆ ಒಂದು ಸಮಾಜಕ್ಕೆ ಅಂತ ಹುಟ್ಟಿಲ್ಲ, ಪೈಗಂಬರ್ ಅಂತ ಪ್ರೀತಿ ಅಂತ ಹಚ್ಚೋದಕ್ಕೋಸ್ಕರ ನಮ್ಮ ಪೈಗಂಬರ್ ಸಾರು ಹುಟ್ಟಿದ್ದಾರೆ. ಆ ಥರ ತಮ್ಮ ದೇವರಲ್ಲೂ ಇದೆ, ನಮ್ಮ ದೇವರಲ್ಲೂ ಇದೆ. ದೇವರುಗಳು ಏನು ಹೇಳಿದ್ದಾರೆ ಅದನ್ನ ಭಾವಿಸ್ಕೊಂಡು ಹೊರಟೋದ್ರೆ ಯಾರಿಗೂ ಏನು ತೊಂದರೆ ಆಗಲ್ಲ ಅಂತ ಹೇಳ್ತಾ ಈ ಹಬ್ಬದಲ್ಲಿ ತಾವು ಅಧಿಕಾರಿಗಳು ನಮ್ಗೆ ಸಹಕರಿಸ್ತೀರಾ. ಸುಮಾರು 16ರಿಂದ 17 ಕಿಲೋಮೀಟ್ರು ನಮ್ಮ ಜೊತೆಗೆ ನಮ್ಮ Police ಅಧಿಕಾರಿಗಳು ನಮ್ಮ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ನಡೀತೀರಾ. ಅದನ್ನ ನಾವು ನಿಮ್ಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿದ್ರು ನಾವು ಕಮ್ಮಿ. ಊಟ ಮಾಡಲ್ಲ.
ಗಣಪತಿದು ಏನಂದ್ರೆ ತುಂಬ ಜನ ಪ್ರೈವೇಟ್ ಜಾಗದಲ್ಲಿ ಕುಂಡಿಸ್ತಾರೆ ಲೇಔಟಲ್ಲಿ. ಆ ಓನರ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ತುಂಬ ವರ್ಷದಿಂದ ಖಾಲಿ ಬಿದ್ದಿರ್ತದೆ, ಅವರೆಲ್ಲೋ ಇರ್ಬೋದೇನೋ. ಅಂಥದಕ್ಕೆ ಓನರ್ ಅನುಮತಿ ಕೇಳಿ ಅಂದರೆ ಸ್ವಲ್ಪ ಕಷ್ಟ ಆಗ್ತದೆ. ಅನುಮತಿದು ಏನಾದ್ರು ಓನರ್ದು ಅಬ್ಜೆಕ್ಷನ್ ಬಂದರೆ ನೀವು ಬೇಕಾದ್ರೆ ಅದನ್ನು ಕುಣಿಸ್ತಿದ್ದಾಗ ಮಾಡಿ. ಮತ್ತು ಥರ್ಡ್ ಪಾರ್ಟಿ ಆಗಬಾರ್ದು. ಆ ಓನರ್ ಇದ್ದವನು ಅವನ ಹತ್ರ PID number ಇದ್ದು ಅವ್ನು ಕೊಟ್ಟರೆ ಮಾಡಿ. ಯಾರೋ ಒಬ್ಬ ಥರ್ಡ್ ಪಾರ್ಟಿ ಕೊಟ್ಟ ಅಂದರೆ ಅದನ್ನು ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅದನ್ನು ಹೇಳಿದ್ದೀನಿ. ಮತ್ತು ನೀವು ನಿಮ್ಮ ಕಡೆ ಸಹಕಾರ ಕೊಡಲಿಕ್ಕೆ ನಾವು ವಸತಿಗೆಲ್ಲ ಇದ್ದೇ ಇರ್ತೀವಿ. ಬೆಳಗ್ಗೆಯಿಂದ ನಾನು ರಾತ್ರಿ ತನಕ ಇದ್ದೆ. ಆ ರಾತ್ರಿ ಆ ಒಂದು ಅಲ್ಲಿ ಭಜನೆ ತಂಡ ಅಲ್ಲಿ ಹೋಗಿದ್ದು, ಅದಕ್ಕೆ ಅಲ್ಲಿಗೆ ಹೋದಾಗ ಇಲ್ಲೇನೋ ಸ್ವಲ್ಪ ಸ್ವಲ್ಪ ಎಡವಟ್ಟಾಗಿದೆ. ಅದು ಯಾರಿಂದ ತಪ್ಪಾಗಿದೆ ಅನ್ನೋದು ನಮಗೂ ಅವಾಗ ಎಲ್ಲ ಮುಗಿಸ್ತಿದ್ದು ಅನ್ನೋದು. ಮತ್ತು ಎಲ್ಲಿ ನೀವೆಲ್ಲಿ ನಮಗೆ ಅಷ್ಟೊಂದು ನಾವು ಅಂತಿರ್ತೀರ ನೀವು, ಅದು ಮಾಡ್ತೀರಾ. ಸ್ವಲ್ಪ ನಮಗೂ ಸಹಕಾರ ಕೊಡಿ, ಹುಡುಗರುಗಳು ಬರ್ತಾರೆ. ಮತ್ತು ಒಂದು ರಿಕ್ವೆಸ್ಟು, ನಮ್ಮ ಗಣಪತಿ ಭಾಳ ಅನುಕೂಲ ಆಗ್ತದೆ ಅಂತ ನಮ್ಮ ಅಂತ ಹೇಳಿದ್ದೀರಾ. ಅದನ್ನು ಸ್ವಲ್ಪ ನಾವು ಗಮನ ಹರಿಸಿದ್ರೆ ನಾವು ಇವ್ರ ಹತ್ರ ಎಲ್ಲ ಕೇಳ್ತಾ ಇರ್ತೀವಿ ಯಾವಾಗಲೂ.
ಇಲ್ಲ, ನೀವು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿ ಗಣೇಶ ಹಬ್ಬ.
ಹಾಕೊಳ್ಳಿ, ಸೌಂಡ್ ಕಮ್ಮಿ ಮಾಡ್ಕೊಂಡು ಹಾಕೊಳ್ಳಿ, ನಮಗೇನು ಅಬ್ಜೆಕ್ಷನ್ ಏನಿಲ್ಲ.
ರೈಟ್.
ಹೌದು, ಇಷ್ಟು ಹೇಳಿ ನಾನು ಮಾತಾಡಿದ್ದು ಸರಿ ಇದೆ ಅನ್ಕೊಂಡು ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.